ನಮಸ್ತೆ ಸ್ನೇಹಿತರೆ, ನಾವು ಈ ಅಧ್ಯಾಯದಲ್ಲಿ ಭೂಮಿಯ ಇಳುವರಿಯನ್ನು ಯಾವ ರೀತಿ ಹೆಚ್ಚಿಸಬೇಕು ಎನ್ನುವ ಟ್ರಿಕ್ಗಳ ಬಗ್ಗೆ ಒಂದಿಷ್ಟು ತಿಳಿದುಕೊಳ್ಳೋಣ. ರೈತ ಸ್ನೇಹಿತರೆ, ಭೂಮಿಯ ಇಳುವರಿಯನ್ನು ಹೆಚ್ಚಿಸಲು ಹಲವಾರು ರೈತರು ಬೇರೆ ಬೇರೆ ರೀತಿಯ ಕ್ರಮಗಳನ್ನು ಅನುಸರಿಸುತ್ತಾ ಬಂದಿದ್ದಾರೆ. ಅವುಗಳಲ್ಲಿ ಕಡಿಮೆ ಖರ್ಚಿನ ಕೆಲವು ಇಳುವರಿಯನ್ನು ಹೆಚ್ಚಿಸುವ ಟ್ರಿಕ್ಗಳ ಬಗ್ಗೆ ನಾವಿಲ್ಲಿ ಈ ಅಧ್ಯಾಯದಲ್ಲಿ ನೋಡೋಣ. ರೈತ ಸ್ನೇಹಿತರೆ, ಮೊದಲಿಗೆ ನಾವು ಭೂಮಿಯನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ಬಹಳ ಮುಖ್ಯವಾಗಿದೆ. ಇಲ್ಲಿ ಹೇಳುವ ಕ್ರಮಗಳಿಂದ ಭೂಮಿಯಲ್ಲಿ ನಮ್ಮ ಯಾವುದೇ ಬೆಳೆಯ ಇಳುವರಿಯನ್ನು ಹೆಚ್ಚಿಸಬಹುದಾಗಿದೆ. ಅವುಗಳಲ್ಲಿ ಮೊದಲನೆಯದು ಎಂದರೆ ಮಣ್ಣು ಸಡಿಲವಾಗಿರುವಂತೆ ನೋಡಿಕೊಳ್ಳಬೇಕು. ಮಣ್ಣು ಸಡಿಲವಾಗಿರಬೇಕಾದರೆ ಮಣ್ಣಿನಲ್ಲಿ ಸೂಕ್ಷ್ಮ ಜೀವ ಜೀವಾಣುಗಳು ಜೀವಾಂಶಗಳು ಇರಬೇಕಾಗುತ್ತದೆ. ಸ್ನೇಹಿತರೆ, ಭೂಮಿಯ ಮೇಲ್ಮೈನ ಮಣ್ಣು ಮೃದುವಾಗಬೇಕು ಮತ್ತು ಗಾಳಿ ಆಡುವಂತೆ ಇದ್ದಾಗ ಮಾತ್ರ ನಮಗೆ ಒಳ್ಳೆಯ ರೀತಿ ಬೆಳೆ ಬರಲಿಕ್ಕೆ, ಸಮೃದ್ಧವಾದ ಬೆಳೆ ಬರಲಿಕ್ಕೆ ಸಾಧ್ಯವಾಗುತ್ತದೆ. ಹಾಗೂ ಭೂಮಿಯಲ್ಲಿನ ಮಣ್ಣು ಮತ್ತು ಗಾಳಿ ಆಡುವಿಕೆಯು ಭೂಮಿಗೆ ಬಹಳ ಮುಖ್ಯವಾಗಿರ್ತದೆ. ಮಣ್ಣು ಮೃದುವಾಗಿದ್ದಾಗ ಅದರಲ್ಲಿ ಸಮೃದ್ಧವಾದ ಬೇರುಗಳನ್ನು ಹರಡಿ ಭೂಮಿಯಲ್ಲಿ ನಾವು ಹಾಕಿದ ಬೆಳೆಯನ್ನು ಬೆಳೆಯು ಬಹಳಷ್ಟು ಉತ್ತಮವಾಗಿ ಇಳುವರಿಯನ್ನು ನೀಡುವುದರಲ್ಲಿ ಯಾವುದೇ ರೀತಿಯ ಸಂದೇಹವಿಲ್ಲ. ಹಾಗಿದ್ದರೆ ರೈತ ಸ್ನೇಹಿತರೆ, ಭೂಮಿ ಮೃದು ಆಗಬೇಕಾದರೆ ಏನು ಮಾಡಬೇಕು ಎಂದರೆ, ಭೂಮಿಯಲ್ಲಿ ನಾವು ಬೆಳೆದ ಬೆಳೆಯ ತ್ಯಾಜ್ಯ ವಸ್ತುಗಳನ್ನು, ಕಳೆಗಳನ್ನು ಕಳೆಯುವಂತೆ ಮಾಡಬೇಕು. ಅಥವಾ ದನಕರುಗಳ ಸಗಣಿಯನ್ನು ಯಥೇಚ್ಛವಾಗಿ ಭೂಮಿಗೆ ಹಾಕಬೇಕು. ಅಂದಾಗ ಮಾತ್ರ ಭೂಮಿಯು ಮೃದುವಾಗುತ್ತದೆ. ಇನ್ನು ಎರಡನೆಯ ಟ್ರಿಕ್ ಎಂದರೆ ಸ್ನೇಹಿತರೆ, ಬೆಳೆಯ ನಾವು ಬೆಳೆಯಬೇಕಾದ ಬೆಳೆಗಳನ್ನು ಆದಷ್ಟು ದಕ್ಷಿಣ ಹಾಗೂ ಉತ್ತರ ದಿಕ್ಕುಗಳಲ್ಲಿ ಬಿತ್ತನೆ ಮಾಡುವುದರಿಂದ, ಆ ರೀತಿ ಸಾಲುಗಳನ್ನು ದಕ್ಷಿಣ ಮತ್ತು ಉತ್ತರದ ರೀತಿಯಲ್ಲಿ ಸಾಲುಗಳನ್ನು ಕೊರೆದು ಬಿತ್ತನೆ ಮಾಡುವುದರಿಂದ ಅಥವಾ ಸಸಿಗಳನ್ನು ನೆಡುವುದರಿಂದ ನಮಗೆ ಸೂರ್ಯನ ಬಿಸಿಲು ನಮ್ಮ ಬೆಳೆಯ ಎಲ್ಲ ಸಸ್ಯಗಳಿಗೆ ಲಭ್ಯವಾಗುತ್ತದೆ. ಹೀಗೆ ಎಲ್ಲ ಬೆಳೆಗಳಿಗೂ ಸೂರ್ಯನ ಬಿಸಿಲು ಲಭ್ಯವಾದರೆ ಆಹಾರ ಉತ್ಪಾದನೆಯು ತನ್ನಿಂದ ತಾನೇ ಹೆಚ್ಚಾಗುತ್ತದೆ.
ಪ್ರತಿಯೊಂದು ಬೆಳೆಯು ಸೂರ್ಯನ ಬಿಸಿಲು ಮತ್ತು ಸಸ್ಯದ ಎಲೆಯ ಎಲೆಯ ಪತ್ರ ಹರಿತ್ತಿನ ಸಹಾಯದಿಂದ ಬೆಳೆಗಳು ತಮಗೆ ಬೇಕಾದ ಆಹಾರವನ್ನು ತಯಾರಿಸಿಕೊಳ್ಳುತ್ತವೆ ಎಂಬುದು ನಮಗೆ ಗೊತ್ತಿದೆ. ಅವುಗಳಿಗೆ ಯಥೇಚ್ಛವಾದ ಆಹಾರ ಲಭ್ಯವಾದರೆ ಮಾತ್ರ ಅವು ಉತ್ತಮ ರೀತಿಯ ಗುಣಮಟ್ಟದ ಬೆಳೆ ನಮಗೆ ಸಿಗುತ್ತದೆ ಎಂಬುದು ನಾವು ತಿಳಿದುಕೊಳ್ಳಬೇಕಾಗಿದೆ. ಇನ್ನು ಮೂರನೇದಾಗಿ ನೀರಿನ ನಿರ್ವಹಣೆಯ ಬಗ್ಗೆ ತಿಳಿದುಕೊಳ್ಳೋಣ. ಬೆಳೆಗೆ ನಾವು ಎಷ್ಟು ನೀರು ಕೊಡಬೇಕು ಎಂಬ ಮಾಹಿತಿ ನಮಗೆ ಗೊತ್ತಿದ್ದರೆ ನೀರಿನ ಮಿತ ಬಳಕೆಯಾಗುತ್ತದೆ ಮತ್ತು ನೀರಿನ ನಿರ್ವಹಣೆಯಾಗುತ್ತದೆ ಹಾಗೂ ಬೆಳೆಯನ್ನು ಬೆಳೆಯಲು ಬಹಳ ಪ್ರಮುಖವಾದಂತಹ ಪಾತ್ರವನ್ನು ಈ ನೀರು ವಹಿಸುತ್ತದೆ. ಉತ್ತಮ ಗುಣಮಟ್ಟದ ನೀರು ಎಂದರೆ ಸಿಹಿಯಾದ ನೀರು ಭೂಮಿಗೆ ಹಾಗೂ ಬೆಳೆಗಳಿಗೆ ಒಳ್ಳೆಯದು. ಸವಳು ಮತ್ತು ಉಪ್ಪು ನೀರು ಕೆಲವೊಂದು ಬೆಳೆಗಳಿಗೆ ಇಷ್ಟವಾಗುವುದಿಲ್ಲ. ಉದಾಹರಣೆಗೆ ಕಬ್ಬಿಗೆ ಸವಳು ಅಥವಾ ಉಪ್ಪು ಮಿಶ್ರಿತ ನೀರು ಕೊಡುವುದರಿಂದ ಬೆಳೆ ಇಳುವರಿ ಕಡಿಮೆಯಾಗುತ್ತದೆ. ಈಗ ಈಗ ನಾವು ನಮ್ಮ ಗದ್ದೆ ಅಥವಾ ಹೊಲ ನೀರಿಗೆ ಬಂದಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ಹೇಗೆ ತಿಳಿದುಕೊಳ್ಳಬೇಕು ಎಂಬುದನ್ನು ನೋಡೋಣ. ಸ್ನೇಹಿತರೆ, ಮುಂಜಾನೆ ಎಂಟರಿಂದ ಒಂಬತ್ತು ಗಂಟೆಯ ಒಳಗೆ, ಒಂಬತ್ತು ಗಂಟೆಯ ಸಮಯದ ಒಳಗೆ ನಮ್ಮ ಭೂಮಿಯಲ್ಲಿ ನಾವು ಪರೀಕ್ಷಿಸಿದಾಗ ಮುಂಜಾನೆ ಎಂಟರಿಂದ ಒಂಬತ್ತು ಗಂಟೆ ನಮ್ಮ ಹೊಲದ ಮಣ್ಣನ್ನು ಕೈಯಲ್ಲಿ ಹಿಡಿದು ಹಿಚುಕಿದಾಗ, ಮುಟ್ಟಿ ಮುಟ್ಟಿಗೆ ಮಾಡಿದಾಗ ಅದು ಹಾಗೆ ಮುಟ್ಟಿಗೆಯಲ್ಲಿ ಉಳಿದುಕೊಂಡರೆ ನೀರಿಗೆ ಬಂದಿಲ್ಲ ಎಂದು ತಿಳಿದುಕೊಳ್ಳಬೇಕು. ಅಕಸ್ಮಾತ್ ಆ ಮಣ್ಣು ಹರಳು ಹರಳಾಗಿ ಪುಡಿ ಪುಡಿ ಆದರೆ ನಮ್ಮ ಭೂಮಿ ನೀರಿಗೆ ಬಂದಿದೆ ಎಂದು ತಿಳಿದುಕೊಳ್ಳಬೇಕು. ಹಾಗಿದ್ದರೆ ನೀರನ್ನು ಬೇಸಿಗೆಯಲ್ಲಿ ಆರರಿಂದ ಎಂಟು ದಿನಗಳಿಗೆ ಒಮ್ಮೆ ನಾವು ನೀರು ಹಾಯಿಸುವುದು ಬಹಳ ಮುಖ್ಯವಾಗಿರುತ್ತದೆ. ಹಾಗೂ ಅತಿಯಾದ ನೀರನ್ನು ಸಹಿತ ಹಾಸು ಹಾಕುವುದು ಸಹಿತ ಬೆಳೆಗೆ ಒಳ್ಳೆಯದಾಗಿರುವುದಿಲ್ಲ. ಎಷ್ಟು ನೀರು ಬೇಕು ಎಂಬುದನ್ನು ಭೂಮಿಯು ಒಂದು ಸ್ವಲ್ಪ ನಮ್ಮ ಬೆಳೆಯು ಬಾಡಿದಂತೆ ಆದಾಗ ನಾವು ಆ ಬೆಳೆಗೆ ನೀರನ್ನು ಹಾಯಿಸುವುದು ಒಳ್ಳೆಯದಾಗಿರುತ್ತದೆ. ಸ್ನೇಹಿತರೆ, ಇವಿಷ್ಟು ನಮ್ಮ ಭೂಮಿಯಲ್ಲಿ ಒಳ್ಳೆಯ ಇಳುವರಿಯನ್ನು ಪಡೆಯಲು ಬೇಕಾದಂಥ ಟ್ರಿಕ್ಸ್ಗಳಾಗಿವೆ. ಧನ್ಯವಾದಗಳು ಸ್ನೇಹಿತರೆ.